ಇಂದು ಮುಂಜಾನೆ ಲಕ್ಷ್ಮೇಶ್ವರ ಪಟ್ಟಣದ ಉಮಾ ವಿದ್ಯಾಲಯ ಮೈದಾನದಲ್ಲಿ ಇಂಡಿಪೆಂಡೆನ್ಸ್ ಕಪ್ನ ಮೊದಲನೆಯ ಲೀಗ್ ಪಂದ್ಯ ಅ, ಜರುಗಿತು. ಲೀಗ್ ಪಂದ್ಯ police panthers versus R D P R Challengers ನಡುವೆ ಹಣಾಹಣಿ ನಡೆದಿತ್ತು. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟ್ ಮಾಡಿದ ಪೊಲೀಸ್ ಪ್ಯಾಂಥರ್ಸ್ ತಂಡ ಒಂದು ನೂರ ಹತ್ತೊಂಬತ್ತು ರನ್ ಗಳಿಸಿತು. ಈ ಗುರಿಯನ್ನು ಬೆನ್ನಟ್ಟಿದ ಆರ್ ಡಿ ಪಿ ಆರ್ ತಂಡ ಕೇವಲ ಒಂದು ನೂರ ಹತ್ತು ರನ್ ಗಳಿಸಿ ಸೋಲನುಭವಿಸಿತು. ಈ ಒಂದು ಪಂದ್ಯದಲ್ಲಿ ಭರ್ಜರಿಯಾಗಿ ಮೊದಲು ಬ್ಯಾಟ್ ಮಾಡಿದ ಪೊಲೀಸ್ ಪ್ಯಾಂಥರ್ಸ್ ತಂಡದ ಆಟಗಾರರಾದ ಸುರೇಶ್ ಅವರು ಮೂವತ್ತ್ಮೂರು ರನ್ ಗಳಿಸಿದರು.
ಲಕ್ಷ್ಮೇಶ್ವರ ಮಹಾಜನತೆಗೆ ಮೊದಲಿಗೆ
ಅದೇ ರೀತಿಯಾಗಿ ಆ, ತಂಡದ ನಾಯಕರಾದ ಈರಪ್ಪ ರೀತಿ ಅವರು ಮೂವತ್ತು ನಾಲ್ಕು ರನ್ಗಳನ್ನು ಗಳಿಸಿ ತಂಡಕ್ಕೆ ಭರ್ಜರಿ ಜಯವನ್ನು ತಂದುಕೊಟ್ಟರು. ಪೊಲೀಸ್ ಪ್ಯಾಂಥರ್ಸ್ ತಂಡದ ನಾಯಕರಾದ ಈರಪ್ಪ ರೀತಿ ಇವರ ಜೊತೆ ಸಂತೋಷ್ ಕಾರ್ಬಾರಿ ವೀಕ್ಷಕ ವಿವರಣೆಗಾರರು. ನೀವು ನೋಡ್ತಾ ಇದ್ದೀರಾ star of Lakshmeshwar news, ನಾನು ಮೆಹಬೂಬ್.
ಲಕ್ಷ್ಮೇಶ್ವರ ಮಹಾಜನತೆಗೆ ಮೊದಲಿಗೆ ಸ್ವಾಗತವನ್ನು ಬಯಸುತ್ತೇನೆ. ಇಂಡಿಪೆಂಡೆನ್ಸ್ ಡೇ ಎರಡು ಸಾವಿರದ ಇಪ್ಪತ್ನಾಲ್ಕು ಕಳೆದ ಎರಡು ದಿನದಿಂದ ಅದ್ದೂರಿಯಾಗಿ ಚಾಲನೆ ಸಿಗ್ತಾ ಇದೆ ಈ ಒಂದು ಪಂದ್ಯಾಕೂಟಕ್ಕೆ. ಈ ಒಂದು ಪಂದ್ಯಾಕೂಟದಲ್ಲಿ ನಾವು ಸಾಕಷ್ಟು ಕ್ರೀಡಾಪಟುಗಳನ್ನ ನೋಡ್ತಾ ಇದ್ದೇವೆ. ಈ ಎಲ್ಲ ಕ್ಷೇತ್ರದಿಂದ ಬಂದಿರತಕ್ಕಂಥವ್ರು, ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅದೇ ರೀತಿಯಾಗಿ ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇನ್ನು ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ಪಂಚಾಯತಿ ಸಿಬ್ಬಂದಿಯವರಾಗಿರ್ಬೋದು, ಇನ್ನು ಅನೇಕ ಸರ್ಕಾರಿ ನೌಕರರಿಗೆ ಒಂದು ಅವಕಾಶವನ್ನು ನೀಡಿದರೆ ನಮ್ಮ ಸ ಈ ವಿಭಾಗದ ಪ್ರಖ್ಯಾತ ಸಿಂಗಂ ಎಂದೇ ಖ್ಯಾತಿ ಪಡೆದಿರ್ತಕ್ಕಂಥ ನಮ್ಮ ಪಿ ಎಸ್ ಐ ಸಾಹೇಬರು ವೀರಪ್ಪ ರಿತ್ತಿ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಕಳೆದ ಎರಡು ದಿನದಿಂದ ಅದ್ದೂರಿಯಾಗಿ ಚಾಲನೆ ಸಿಕ್ಕಿದೆ ಸರ್. ಇದು ಒಂದು ಪ್ಲಾಟ್ಫಾರ್ಮ್ ಎಂಥದ್ದು ಅಂದರೆ ಸರ್, ಇದು ಎಂಥ ಪ್ಲಾಟ್ಫಾರ್ಮ್ ಕೊಟ್ಟಿದ್ದಾರೆ ಅಂದರೆ, ನಾವು ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತೀವಿ, "Talent is everywhere, they just need a good platform" ಅಂತೇಳಿ. ನಾವು ನೀವು ನಿಜವಾಗ್ಲೂ ಕೂಡ ನಮ್ಮ ಈ ವಿಭಾಗದಲ್ಲಿ ಇರ್ತಕ್ಕಂಥ ಸರ್ಕಾರಿ ನೌಕರಿಗಾಗಿರ್ಬೋದು ಮತ್ತು ಇನ್ನಿತರೆ ಕ್ರಿಕೆಟ್ ಕ್ರೀಡಾ ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಂಥ ಯುವಕರಿಗೂ ಕೂಡ ತಾವು ಎಲ್ಲ ಸ್ಫೂರ್ತಿಯಾಗಿದ್ದಾರೆ ಅಂತ ಹೇಳೋದು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಇದೇ ಈ ಲಕ್ಷ್ಮೇಶ್ವರ ಇತಿಹಾಸದಲ್ಲಿ ಮೊದಲ ಬಾರಿಗೆ ಈ ಈ ಒಂದು ಇಂಡಿಪೆಂಡೆನ್ಸ್ ಡೇ ಕಪ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಈ ಬಾರಿ ತಾವೆಲ್ಲ ಈ ತಾವೆಲ್ಲ ಒಂದು ಪ್ಲ್ಯಾನಿಂಗ್ ಹಾಕ್ಕೊಂಡು ಸಿದ್ಧತೆಯನ್ನು ಮಾಡಿದಿರಿ ಸರ್. ನಮ್ಮ ನಮ್ಮ ಕಡೆಯಿಂದ, ಲಕ್ಷ್ಮೇಶ್ವರ ಜನತೆಯಿಂದ ಭಾಳ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಸರ್. ಈ ಪಂದ್ಯಾಕೂಟದ ಬಗ್ಗೆ ಏನು ವಿಶೇಷ ಐಡಿಯಾಸ್ ಹಾಕೊಂಡಿದ್ದೀರಿ ಸರ್?
ನಾವು ಮೊಟ್ಟ ಮೊದಲಿಗೆ ಆ, ಇಲ್ಲಿ ನಾನು ಬ- ಬಂದ ತಕ್ಷಣ ಒಂದೆರಡು ಮ್ಯಾಚ್ಗಳನ್ನು ಅಗಡಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಮತ್ತು ಇದೇ ಗ್ರೌಂಡಲ್ಲಿ ನಾವು ಎಜುಕೇಷನ್ ಡಿಪಾರ್ಟ್ಮೆಂಟ್ ಮೆಡ್ಲೇರಿ ಸರ್ ಜೊತೆ ಸೇರಿ ಒಂದು ಮ್ಯಾಚನ್ನು ಆಡಿದ್ವಿ. ಮೊನ್ನೆ ದಿನ ನಾವೇನು ತಹಸೀಲ್ದಾರ್ ಸಾಹೇಬ್ರ ಆಫೀಸಲ್ಲಿ ಏನೋ ಒಂದು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಏನೋ ಮೀಟಿಂಗ್ ಆಯ್ತು. ಆ ಮೀಟಿಂಗಲ್ಲಿ ಏನೆಲ್ಲ ಡಿಫ್ರೆಂಟಾಗಿ ನಾವು ಮಾಡ್ಬೋದು, ಸ್ವಾತಂತ್ರ್ಯೋತ್ಸವವನ್ನು ಯುವಕರು ಯಾವ ರೀತಿ ನಾವು ಆ, ಯುವಕರಿಗೆ ಸ್ವಾತಂತ್ರ್ಯೋತ್ಸವದ ಬಗ್ಗೆ ಯಾವ ರೀತಿ ಅರಿವು ಮೂಡಿಸೋಣ, ಹೆಚ್ಚಿಗೆ ಏನಾದರೂ ಡಿಫ್ರೆಂಟ್ ಮಾಡೋಣ ಅಂತ ವಿಚಾರ ಮಾಡಿ, ಹಾಗೆ ಕೇಳಿದಾಗ ಮೆಡ್ಲೇರಿ ಸರು, ರೀತಿ ಸರು ನಾವೆಲ್ಲ ಸೇರಿ ಇದನ್ನು ಮಾಡ್ತೀವಿ ಅಂತ ಹೇ- ಹೇಳಿದ್ದರಿಂದ ಆ, ಮೆಡ್ಲೇರಿ ಸರು ಮತ್ತು ನಾವು ಎಲ್ಲ ಇನಿಷಿಯೇಟಿವ್ ತೊಗೊಂಡು ಇ ಒ ಸಾಹೇಬರು, ನಮ್ಮ ಸಿ ಪಿ ಐ ಸಾಹೇಬರು ಮತ್ತು ತಹಸೀಲ್ದಾರ್ ಸಾಹೇಬರು ಒಂದಿಗೆ ಸಹಯೋಗದೊಂದಿಗೆ ಈ ಮ್ಯಾಚನ್ನು ನಾವು ಮೊದಲು ಟೈಮ್ ಇರಲಿಲ್ಲ, ಮಳೆ ಬೇರೆ ಆಗ್ತಾ ಇತ್ತು. ಆ ಒಂದೊಂದೇ ಮ್ಯಾಚ್ಗಳು, ಸ್ವಲ್ಪ ಮ್ಯಾಚ್ಗಳನ್ನ ಆಡೋಣ ಟೂರ್ನಮೆಂಟಲ್ಲಿ ಅಂತ ಮಾಡಿದ್ವಿ. ಆದರೆ ಎಲ್ಲರೂ ಈ ಉತ್ಸಾಹ ನೋಡಿ ಮತ್ತಿಷ್ಟು ಎಲ್ಲ ಹುಮ್ಮಸ್ಸಲ್ಲಿ ಇದ್ದಿದ್ದರಿಂದ ಹೆಚ್ಚಿಗೆ ಮ್ಯಾಚ್ಗಳನ್ನು ಆಡೋ ಒಂದು ರೌಂಡ್ ಇದನ್ನು ಒಂದು ಹತ್ತು ಟೀಮ್ಗಳಾಗಿದ್ದರಿಂದ ಒಂದು ಎ ಪೋಲಲ್ಲಿ ಐದು, ಬಿ ಪೋಲಲ್ಲಿ ಐದು ಟೀಮ್ಗಳನ್ನ ಹಾಕಿ ಎಲ್ಲರೂ ಮೊದಲು ರೌಂಡ್ ಆಡಿ ನಂತರ ಸೆಮಿಫೈನಲ್ ಫೈನಲ್ ಮಾಡೋಣ ಅಂತ ಡಿಸೈಡ್ ಮಾಡಿ ಆ, ಒಳ್ಳೆ ಉತ್ಸಾಹ ಇದೆ ಎಲ್ಲರ ಹತ್ರ. ಎಲ್ಲ ಬೇರೆ ಬೇರೆ ಟೀಮ್ಗಳ ಹೆಸರುಗಳು ಕೂಡ ನಾವು ಸಿಂಪಲಾಗಿ ಇಡೋಣ ಅಂದ್ರೆ ಇಲ್ಲ, ಈ ಥರ ಇಡೋಣ ಟೀಮ್ಗಳು ಡಿಸೈಡ್ ಮಾಡಿ ಪೊಲೀಸ್ ಪ್ಯಾಂಥರ್ಸು ಮತ್ತು K S R T C Kings ಈ ಥರ ಎಲ್ಲ ಡಿಫ್ರೆಂಟಾಗಿ ಹೆಸರುಗಳನ್ನ ಇಟ್ಟು ಕಡಿಮೆ ಸಮಯದಲ್ಲಿ ಎಲ್ಲರೂ ತಮ್ಮ ಯೂನಿಫಾರ್ಮನ್ನು ಇದನ್ನೆಲ್ಲ ಮಾಡಿಕೊಂಡು ಉತ್ಸಾಹದಿಂದ ಬೆಳಿಗ್ಗೆ ಬೇಗನೆ ಎಲ್ಲರೂ ಬಂದು ಎಲ್ಲ ಆಡ್ತಾ ಇದ್ದಾರೆ. ಮೆಡ್ಲೇರಿ ಸರು ಮತ್ತು ಈ ಎಲ್ಲ ತಹಸೀಲ್ದಾರ್ ಸಾಹೇಬರು, ಇ ಒ ಸರ್ಗೆ ಎಲ್ಲರಿಗೂ ಆ, ಈ ಯಶಸ್ವಿ ಟೂರ್ನಮೆಂಟ್ ನಡೆಯೋದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಅದೇ ಥರ ಕ್ರೀಡಾಪಟುಗಳು ಕೂಡ ಎಲ್ಲರೂ ಹುಮ್ಮಸ್ಸಿನಿಂದ ಬಂದಿದ್ದಾರೆ. ನಾವು ಕೆಲಸದ ಒತ್ತಡಗಳಲ್ಲಿ ಇರ್ತೀವಿ. ಆ ಟೈಮಲ್ಲಿ ನಾವು ಒಬ್ರಿಗೊಬ್ರು ಬರೀ ಕೆಲಸದ ಮ ಇದರಿಂದ ಹಿನ್ನೆಲೆಯಿಂದ ಮಾತ್ರ ನೋಡ್ತಿದ್ವಿ. ಈಗ ಇಲ್ಲಿ ಬಂದ ಮೇಲೆ ಯಾರ್ಯಾರ ಹತ್ರ ಈ ಥರ ಟ್ಯಾಲೆಂಟ್ ಇದೆ, ಇದಿದೆ, ಇಲ್ಲಿ ಬಂದು ನಾವೆಲ್ಲ ಒಬ್ರಿಗೊಬ್ರು ಆ, ಒಳ್ಳೆ ಕಮ್ಯುನಿಕೇಷನ್ ಆಗುತ್ತೆ. ಮತ್ತು ನಾಳೆ ತಾಲೂಕು ಆಡಳಿತ ಇನ್ನೂ ಹೆಚ್ಚು ಚುರುಕಾಗಿ ಕೆಲಸ ಮಾಡಿ ನಾವು ಲಕ್ಷ್ಮೇಶ್ವರ ಜನತೆಗೆ ಒಳ್ಳೆ ಆ, ಸೇವೆಯನ್ನು ನಾವು ಸಲ್ಲಿಸ್ಬೇಕು, ಸಲ್ಲಿಸ್ತೀವಿ ಅಂತ ಹೇಳ್ತಾ ಈ ಟೂರ್ನಮೆಂಟ್ ಇನ್ನೂ ಕೂಡ ಯಶಸ್ವಿಯಾಗಿ ಮುಂದಿನ ದಿನಗಳಲ್ಲಿಯೂ ಕೂಡ ಮುಂದಿನ ವರ್ಷ ಇನ್ನೂ ವಿಜೃಂಭಣೆಯಾಗಿ ಇದು ನಡೀತಾ ಹೋಗಲಿ ಅಂತ ನಾನು ಆ, ಸೋಮೇಶ್ವರ ದೇವಸ್ಥಾನದಲ್ಲಿ ಮತ್ತು ದೂದನಾಣ ದರ್ಗಾದಲ್ಲಿ ಆಶಿಸ್ತೇನೆ.
ಮತ್ತು.